ಸಾಮಾಜಿಕ ಜಾಲತಾಣಗಳಲ್ಲಿ ಹುಲಿ ಓಡಾಡಿದ ಕುರಿತು ನಕಲಿ ವಿಡಿಯೋಗಳನ್ನು ಹರಿಬಿಡುವವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವಂತೆ ನಂಜನಗೂಡು ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರು ಸೂಚನೆ ನೀಡಿದ್ದಾರೆ. ಸರಗೂರು ತಾಲೂಕಿನ ಬಡಗಲಪುರ ಮತ್ತು ಕೊಡಗಿ ಗ್ರಾಮಗಳಲ್ಲಿ ಹುಲಿ ದಾಳಿಗೆ ಮೂವರು ಬಲಿಯಾದ ಹಿನ್ನೆಲೆಯಲ್ಲಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೊಂದಿಗೆ ನಡೆಸಿದ ಸಭೆಯಲ್ಲಿ ಅವರು ಈ ವಿಷಯ ತಿಳಿಸಿದರು. ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರು ಸಭೆಯಲ್ಲಿ ಮಾತನಾಡಿ, ಹುಲಿ ದಾಳಿಯಿಂದಾಗಿ ರೈತರು ಪ್ರಾಣ ಕಳೆದು ಕಳೆದುಕೊಂಡಿರುವುದು ದುರದೃಷ್ಟಕರ. ಇಂತಹ ಘಟನೆಗಳನ್ನು ನಮ್ಮ ತಾಲೂಕಿನಲ್ಲಿ ಮರುಕಳಿಸದಂತೆ ಅಧಿಕಾರಿಗಳು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಸೂಚಿಸಿದರು. ಕಾಡಂಚಿನ ಗ್ರಾಮಗಳಲ್ಲಿ ಮತ್ತು ನಗರ ಪ್ರದೇಶದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹುಲಿ, ಚಿರತೆ ಹಾಗೂ ಕಾಡು ಪ್ರಾಣಿಗಳ ಹಾವಳಿಯಿಂದಾಗಿ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷಗಳು ಹೆಚ್ಚಾಗುತ್ತಿವೆ. ಇದರಿಂದ ರೈತರಿಗೆ ಆಗುತ್ತಿರುವ ತೊಂದರೆಗಳನ್ನು ತಡೆಯಲು ತುರ್ತು ಕ್ರಮ ಕೈಗೊಳ್ಳುವಂತೆ ಅವರು ಅಧಿಕಾರಿಗಳಿಗೆ ತಿಳಿಸಿದರು. ವಲಯ ಅರಣ್ಯ ಅಧಿಕಾರಿ ನಿತಿನ್ ಕುಮಾರ್ ಮಾತನಾಡಿ, ಸಿಂಗಾರಿಪುರ ಗ್ರಾಮಗಳ ವ್ಯಾಪ್ತಿಯಲ್ಲಿ ಹುಲಿ ಬಂದಿದೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಹರಿಬಿಡಲಾಗಿತ್ತು. ಅದನ್ನು ಪರಿಶೀಲಿಸಿದಾಗ ಅದು ನಕಲಿ ಎಂದು ತಿಳಿದು ಬಂದಿದೆ ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕರು, ನಕಲಿ ವಿಡಿಯೋಗಳನ್ನು ಹರಿಬಿಡುವವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. ಸಭೆಯಲ್ಲಿ ತಹಸೀಲ್ದಾರ್ ಶಿವಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ರಾಜೇಶ್, ಡಿವೈಎಸ್ಪಿ ರಘು, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ನಾಗೇಶ್ ರಾಜ್, ಹೆಡಿಯಾಲ ವನ್ಯಜೀವಿ ಉಪ ವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಪರಮೇಶ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸಾಕಷ್ಟು ಹುಲಿ ಓಡಾಡ್ತಿರೋದನ್ನ ಈಗ ಹೇಳಿದ್ರು. ಎಷ್ಟು ನಂಬರ್ ಓಡಾಡ್ತಿರೋದ್ರ ಬಗ್ಗೆ ಹೇಳಿದ್ರು. ಸೊ ಇದು ಅಲಾರ್ಮಿಂಗ್ ಸಿಚುವೇಶನ್. ನಾವು have to act ನಾವು. ಇಲ್ಲ ಅಂತಂದ್ರೆ ನಮ್ಮಲ್ಲಿ ಯಾವುದೇ ಡೆತ್ಸ್ ಆಗಿಲ್ಲ, ಯಾವುದೇ ಇಂಜುರೀಸ್ ಆಗಿಲ್ಲ ಅಂತಂದ್ರೆ ನಾವು we can't take it lightly. ಈಗ ಕೋಟೆನಲ್ಲಿ ಬ್ಯಾಕ್ ಟು ಬ್ಯಾಕ್ ಮೂರು ಇನ್ಸಿಡೆಂಟ್ಸ್ ಆಯ್ತು, ನಮ್ಮ ಬಾರ್ಡರಲ್ಲೇ ಆಗಿರೋಂಥದ್ದು. ಅದರಿಂದ ನಾವು ಪ್ರಿವೆನ್ಷನ್ಗೆ ಈಗ ಸ್ಟೆಪ್ಸ್ ತಗೊಳ್ಳಬೇಕಾಗ್ತದೆ. ತಾವೆಲ್ಲರೂ ಕೂಡ ನೀವು ಗ್ರೌಂಡ್ನಲ್ಲಿ ಇರಲೇಬೇಕಾಗ್ತದೆ, ಗ್ರೌಂಡಲ್ಲಿ ಇದ್ದು ಕೆಲಸ ಮಾಡಬೇಕು. ಈಗ ಒಬ್ಬ ಮುಖ್ಯವಾದಂಥ ವಿಚಾರ, ಈಗ ಎಲ್ಲೆಲ್ಲಿ ಹುಲಿ ಸೈಟಿಂಗ್ ಆಗಿದೆ, ಈಗ ಯಾವ್ಯಾವ ಗ್ರಾಮದಲ್ಲಿ ಸೈಟಿಂಗ್ ಆಗಿದೆ, ಅಲ್ಲಿ ನಮ್ಮ ಪಂಚಾಯತಿಯ ವತಿಯಿಂದ ಅರಿವು ಮೂಡಿಸೋದು ಆಗ್ಬೇಕು, ಜನರಿಗೆ ತಿಳಿಸೋದು ಆಗ್ಬೇಕು. ಈಗ ಮಾತನಾಡ್ತಾ ಹೇಳೋದು ಎ ಸಿ ಎಫ್ ಒಮ್ಮೆ ಕಾರ್ಯಾಚರಣೆಗೆ ಹೋದಾಗ ಸಾಕಷ್ಟು ಜನ ಅಲ್ಲಿ ಬಂದು ನಿಂತ್ಕೊಳ್ಳೋದು, ವಾಚ್ ಮಾಡೋದು ಇದೆಲ್ಲ ಆಗ್ತದೆ ಅನ್ನೋದ್ರ ಬಗ್ಗೆ ನಾನು ಕೂಡ ಹೋಗಿದ್ದೆ ನಮ್ಮ ಹಿರೇಗೌಡ ಹತ್ರ. ಅಲ್ಲೂ ಕೂಡ ನಾನು ಕಾರ್ಯಾಚರಣೆ ನಡಿಬೇಕಾದ್ರೆ ವಿಸಿಟ್ ಮಾಡಿದ್ದೆ. ಅಲ್ಲೂ ಕೂಡ ಸುಮಾರು ನೂರ ಜನ ನಿಂತಿದ್ರು, ರಸ್ತೆ ನಿಂತಿದ್ರು. ಸೊ ಇದು ನೀವು ಗ್ರಾಮ ಪಂಚಾಯತಿ ಲೆವೆಲಲ್ಲಿ, ನಿಮ್ಮ ಪಂಚಾಯತಿ ಲೆವೆಲಲ್ಲಿ, ಗ್ರಾಮ ಲೆವೆಲಲ್ಲಿ, ಪಿ ಡಿ ಎಸ್ ಲೆವೆಲ್ ಕೂಡ ಇದ್ದೀರಾ. ನಿಮ್ಮ ಜವಾಬ್ದಾರಿ ಜನರಿಗೆ ನೀವು
ಆಗಿದೆ ಸರ್. ಅಡ್ಡಕ್ಕೆ ಹೊರಟಿ ಬಂದು ಹಾಕಿದೆ ಸರ್. ಮಾಡ್ತೀವಿ ಸರ್, ಮಾಡ್ತೀವಿ ಸರ್.